ನಮಸ್ಕಾರ, raj news ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಶಿರಸಿಯಲ್ಲಿ ಹೈಟೆಕ್ ಆಸ್ಪತ್ರೆಗಾಗಿ ಉಪವಾಸ ಸತ್ಯಾಗ್ರಹ ಕೈಗೊಂಡಿರುವ ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ ಗಾಂಧಿ ಮತ್ತು ಶಿವಾಜಿ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಮೆರವಣಿಗೆಗೆ ಚಾಲನೆ. ಹೈಟೆಕ್ ಆಸ್ಪತ್ರೆ ಕಾಮಗಾರಿ ಹೇಗಿದೆಯೋ ಹಾಗೆ ಇಡಿ, ಆದರೆ ಹಾಳು ಮಾತ್ರ ಗೆಡವಬೇಡಿ, ಮುಂದೆ ನಾವೇ ಬಂದು ಸರಿಪಡಿಸುತ್ತೇವೆ, ಸಂಸದ ಕಾಗೇರಿ. ಅಡಿಕೆ ಬೆಳೆ ವಿಮೆಗಾಗಿ ತೋಟಗಾರಿಕಾ ಕಚೇರಿಗೆ ಬೀಗ ಜಡಿಯಲು ಮುಂದಾದ ರೈತರು. ಗೋಕೆಚ್ಚಲು ಕತ್ತರಿಸಿದ ಹೇಯ ಕೃತ್ಯ ಭಯೋತ್ಪಾದನೆಗೆ ಸಮವಾದದ್ದು, ಬಿಜೆಪಿ ರಾಜ್ಯ ಮಾಧ್ಯಮ ವಕ್ತಾರ ಹರಿಪ್ರಕಾಶ್ ಕೋಣೆಮನೆ. ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗಾಗಿ ಯೋಜನೆ ರೂಪಿಸಲು ಜಿಲ್ಲಾ ಜನಪರ ಸಂಘಟನೆ ಒಕ್ಕೂಟದಿಂದ ಸರ್ಕಾರಕ್ಕೆ ಮನವಿ. ಆಮೆಗತಿಯಲ್ಲಿ ಸಾಗುತ್ತಿರುವ ಶಿರಸಿ ಕುಮಟಾ ರಸ್ತೆ ಕಾಮಗಾರಿ ಗಂಭೀರವಾಗಿ ಪರಿಗಣಿಸಲು ಜಿಲ್ಲಾಧಿಕಾರಿಗಳಿಗೆ ಆಗ್ರಹ. ಯಾವುದೇ ಮಂಗಲ ಕಾರ್ಯದ ಯಶಸ್ವಿಗೆ ಊಟೋಪಚಾರವೇ ಮುಖ್ಯ, ಭೀಮೇಶ್ವರ್ ಜೋಶಿ. ಬಿಸಿ ಊಟದ ಬಾಣಸಿಗರಿಗೆ ಅಗ್ನಿ ಅನಾಹುತ ತಡೆಯುವ ಬಗ್ಗೆ ಅಗ್ನಿಶಾಮಕ ಸಿಬ್ಬಂದಿಗಳಿಂದ ಪ್ರಾತ್ಯಕ್ಷಿಕೆ. ಸಮಾಜದ ಋಣವನ್ನು ಮನುಷ್ಯನಾದವನು ತೀರಿಸಲೇಬೇಕು, ಕಿಮ್ಸ್ ಡೀನ್ ಡಾಕ್ಟರ್ ಗಜಾನನ್ ನಾಯಕ್. ಹಳಿಯಾಳದಲ್ಲಿ ಭೀಕರ ರಸ್ತೆ ಅಪಘಾತ, ಬೈಕ್ನಲ್ಲಿದ್ದ ಈರ್ವರು ದುರ್ಮರಣ. ಶಿರಸಿಯಲ್ಲಿ ಹೈಟೆಕ್ ಆಸ್ಪತ್ರೆ ನಿರ್ಮಾಣಕ್ಕಾಗಿ ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ ಅವರು ಕೈಗೊಂಡಿರುವ ಉಪವಾಸ ಸತ್ಯಾಗ್ರಹದ ಮೆರವಣಿಗೆಗೆ ಗಾಂಧಿ ಮತ್ತು ಶಿವಾಜಿ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಚಾಲನೆ ನೀಡಲಾಯಿತು. ಮೆರವಣಿಗೆಯು ಹಳೆ ಬಸ್ ನಿಲ್ದಾಣದ ಬಳಿಯಿಂದ ತಹಸೀಲ್ದಾರ್ ಕಚೇರಿಗೆ ತೆರಳಿತು. ಮೆರವಣಿಗೆಯಲ್ಲಿ ಸಾಕಷ್ಟು ಸಾರ್ವಜನಿಕರು ಪಕ್ಷಾತೀತವಾಗಿ ಪಾಲ್ಗೊಂಡು ಬೆಂಬಲ ಸೂಚಿಸುತ್ತಿರುವುದು ಕಂಡುಬರತೊಡಗಿದೆ.
ನೇತೃತ್ವದಿಂದ ಪುಷ್ಪ.
ಆಸ್ಪತ್ರೆ ಕೊಡಿಸಿ, ಆಸ್ಪತ್ರೆ ಕೊಡಿಸಿ, ಆಸ್ಪತ್ರೆ ಕೊಡಿಸಿ. ಯಾವ ಪಕ್ಷದ ಹೋರಾಟ ಅಲ್ಲ, ನಮ್ಮ ಜಿಲ್ಲೆಯ ಜನರ ಸ್ವಾಭಿಮಾನದ ಹೋರಾಟ ಇದು. ಎಲ್ಲರಿಗೂ ಕೂಡ ನಾನು ಕರೆ ಕೊಡ್ತಾ ಇದ್ದೇನೆ, ಯಾರಿಗೆ ನಿಮ್ಮ ಬಂಧುಗಳಿಗೆ ಉಚಿತವಾಗಿ ಹಾರ್ಟ್ ಆಪರೇಷನ್ ಮಾಡಿಸ್ಬೇಕು ಅಂತಿದೆಯೋ ಅವರು ನಮ್ಮೊಟ್ಟಿಗೆ ಹೋರಾಟಕ್ಕೆ ಬನ್ನಿ. ಯಾರು ನಿಮಗೆ ಉಚಿತವಾಗಿ MRI scan ಮಾಡಿಸ್ಕೋಬೇಕು ಅಂತಿದೆಯೋ, ಅದನ್ನು ನಿಮ್ಮ ಕುಟುಂಬಸ್ಥರಿಗೆ ಮಾಡಿಸ್ಬೇಕು ಅಂತಿದೆಯೋ ಅವ್ರು ನಮ್ಮೊಟ್ಟಿಗೆ ಹೋರಾಟಕ್ಕೆ ಬನ್ನಿ. ಯಾರಿಗೆ CT scan ಉಚಿತವಾಗಿ ಮಾಡಿಸ್ಬೇಕು ಅಂತಿದೆಯೋ ಅವ್ರು ಬನ್ನಿ. ನಿಮ್ಮ ಕುಟುಂಬದ ಸದಸ್ಯರು ಯಾರಿಗಾದ್ರೂ ವಾಹನ ಅಪಘಾತ ಆಗಿ ಅವ್ರು ಇಲ್ಲಿ ಚಿಕಿತ್ಸೆ ಸಿಗದೆ ಸಾವನ್ನಪ್ಪುವಂತಹ ದುರಂತ ತಪ್ಪಿಸಬೇಕು ಅಂತಂದ್ರೆ ನಮ್ಮ ಹೋರಾಟಕ್ಕೆ ಬನ್ನಿ. ಎಲ್ಲವೂ ಕೂಡ ಈ ಆಸ್ಪತ್ರೆ ಇದೆ. ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಹೋರಾಟವನ್ನು ಮಾಡಿ, ಸತತ ಪ್ರಯತ್ನವನ್ನು ಮಾಡಿ ಆಸ್ಪತ್ರೆ ತಂದಿದ್ರು. ಸಿರ್ಸಿಯ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆ ಮೇಲ್ದರ್ಜೆಗೇರಿಸುವಂತ ಯೋಜನೆ, 250 ಕೋಟಿಯ 250 ಹಾಸಿಗೆಯ 142 ಕೋಟಿ ಆಸ್ಪತ್ರೆ ಇದೆ. ಇವತ್ತಿನ ದಿವಸ ಅದೆಲ್ಲವೂ ಕೂಡ ಹಳ್ಳ ಹಿಡಿತಾ ಇದೆ. ತಮಗೆಲ್ಲ ಕೂಡ ಗೊತ್ತಿದೆ, ಮಾಧ್ಯಮದಲ್ಲಿ ನಿರಂತರವಾಗಿ ಪ್ರಸಾರ ಆಗ್ತಾ ಇದೆ. ಸರ್ಕಾರ ನಮಗೆ ಕೊಡಬೇಕಾಗಿದ್ದಂತಹ 30 ಕೋಟಿಯ ಎಕ್ವಿಪ್ಮೆಂಟ್ ಹಣವನ್ನ ತಡೆ ಹಿಡಿದಿದೆ ಅನ್ನುವಂಥದ್ದು ಎಲ್ಲ ಕಡೆಯೂ ಕೂಡ ವರದಿ ಆಗ್ತಾ ಇದೆ. ಸರ್ಕಾರಕ್ಕೆ ಈ ಮೂಲಕ ನಾವು ಆಗ್ರಹ ಮಾಡ್ತಾ ಇದ್ದೇವೆ, ತಕ್ಷಣ ನಮಗೆ ಸ್ಪಂದಿಸಬೇಕು. ಯಾವ್ಯಾವ ಸಲಕರಣೆಗಳಿದೆಯೋ ಅವೆಲ್ಲವನ್ನು ಕೂಡ ಕೊಡಬೇಕು. ಬಡವರಿಗೆ ಉಚಿತವಾಗಿ ಸಿಗುವಂತಹ MRI scanning machine ಇರ್ಬೋದು, ಹಾರ್ಟ್ ಆಪರೇಷನ್ ಎಕ್ವಿಪ್ಮೆಂಟ್ಸ್ ಇರ್ಬೋದು, ಟ್ರಾಮಾ ಸೆಂಟರ್ ಎಕ್ವಿಪ್ಮೆಂಟ್ಸ್ ಇರ್ಬೋದು, CT scan machine ಇರ್ಬೋದು, ಎಲ್ಲವೂ ಕೂಡ ನಮಗೆ ಸಿಗಲೇಬೇಕು ಅನ್ನುವಂಥದ್ದನ್ನ ಆಗ್ರಹ ಮಾಡ್ತಾ ನಮ್ಮನ್ನ ಕುರಿತು
ಜೀವ ಉಳಿಸುವಂತಹ ಉಪವಾಸ ಸತ್ಯಾಗ್ರಹ ನಮ್ಮ ಶ್ರೀಯುತ ಅನಂತಮೂರ್ತಿ ಹೆಗಡೆಯವರ ನೇತೃತ್ವದಲ್ಲಿ ನಡೀತಾ ಇದೆ. ಇದಕ್ಕೋಸ್ಕರ ಎಲ್ಲ ಜನಸಾಮಾನ್ಯರು ಅವರ ಕೈಗೂಡಿಸ್ತಾ ಇದ್ದಾರೆ. ಇವತ್ತು ಎಲ್ಲರೂ ಕೂಡ ಹಿಂದಿಂದ ಮಾತಾಡೋದ್ರಲ್ಲಿ ಅರ್ಥ ಇಲ್ಲ. ಯಾಕೆಂತ ಹೇಳಿದ್ರೆ, ಒಂದು ಆಕ್ಸಿಡೆಂಟ್ ಆಯ್ತು ಅಂತ ಹೇಳಿದ್ರೆ ನಾವು ಹುಬ್ಳಿ ಮತ್ತು ಮಂಗಳೂರಿಗೆ ಕರ್ಕೊಂಡು ಹೋಗ್ತಾ ಇರ್ತೇವೆ. ದಾರಿ ಮಧ್ಯದಲ್ಲಿ ಆ ಮನುಷ್ಯನ ಜೀವ ಹೋಗಿರ್ತದೆ. ಆ ಕುಟುಂಬ ಎಷ್ಟು ನಷ್ಟವನ್ನ ಅನುಭವಿಸ್ತದೆ ಅಂತ ಹೇಳಿದ್ರೆ ಅದು ಅವರಿಗೆ ಗೊತ್ತಿರ್ತದೆ. ದುಡಿಯುವ ಕೈಯೇ ಹೋದಾಗ ಆ ಕುಟುಂಬ ಬೀದಿಗೆ ಬಂದಿರ್ತದೆ. ಇವತ್ತು ಬಡವರನ್ನ ಉದ್ಧಾರ ಮಾಡ್ತೇನೆ ಅನ್ನುವಂತ ಒಂದು ಹೇಳಲಿಕ್ಕೆ ಆಗ್ತಾ ಇಲ್ಲ. ಆದ್ರೆ ಇವತ್ತು ಅನಂತಮೂರ್ತಿ ಅವರು ಎಲ್ಲ ಧೈರ್ಯವನ್ನು ಮಾಡಿ ಆ ಒಂದು ವಿಷಯವನ್ನ ಎತ್ಕೊಂಡು ಜನರನ್ನ ಉದ್ದೇಶಿಸಿ ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದಾರೆ.
ಹೋರಾಟ, ನಮ್ಮ ಹಕ್ಕಿನ ಹೋರಾಟ, ಸ್ವಾಭಿಮಾನದ ಹೋರಾಟ. ಬಂಧುಗಳೇ,
ಶಿರಸಿಯಲ್ಲಿ ಸುಸಜ್ಜಿತವಾದ ಹೈಟೆಕ್ ಆಸ್ಪತ್ರೆ ನಿರ್ಮಾಣಕ್ಕಾಗಿ ಉಪವಾಸ ಸತ್ಯಾಗ್ರಹ ಕೈಗೊಂಡಿರುವ ಸಾಮಾಜಿಕ ಕಾರ್ಯಕರ್ತ ಅನಂತಮೂರ್ತಿ ಹೆಗಡೆಯವರ ಹೋರಾಟಕ್ಕೆ ಬಿಜೆಪಿಯಿಂದ ಸಂಪೂರ್ಣವಾದ ಬೆಂಬಲ ನೀಡುವುದಾಗಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಪ್ರತಿಭಟನಾ ಸ್ಥಳದಲ್ಲಿ ತಿಳಿಸಿದ್ದಾರೆ.
ಆಸ್ಪತ್ರೆ ಕೆಲಸ ಏನ್ ನಡೆದಿದೆಯೋ, ನಾನು ಸಭಾಧ್ಯಕ್ಷನಾದಾಗ ಇಲ್ಲಿ 250 ಬೆಡ್ ಆಸ್ಪತ್ರೆಯನ್ನ ಮಂಜೂರಿ ಮಾಡಿ ಅದಕ್ಕೆ ಬೇಕಾದಂತಹ ಸುಮಾರು 185 ಕೋಟಿ ರೂಪಾಯಿಯನ್ನ ಆವಾಗ ಮಂಜೂರಿ ಮಾಡಿ ಅದ್ರ ಕೆಲಸ ಸ್ವತಃ ಮುಖ್ಯಮಂತ್ರಿ ಬೊಮ್ಮಾಯಿ ಅವರೇ ಬಂದು ಭೂಮಿ ಪೂಜೆಯನ್ನು ಮಾಡಿ ವೇಗವಾಗಿ ನಡೀತಾ ಇದ್ದಂತ ಕೆಲಸ ರಾಜ್ಯ ಸರ್ಕಾರದ ಇತ್ತೀಚಿನ ಆರ್ಥಿಕವಾದ ಸಮಸ್ಯೆಗಳ ಕಾರಣದಿಂದಾಗಿ ಈ ಆಸ್ಪತ್ರೆಯ ಕೆಲಸ ನಿಧಾನವಾಗಿ ಆಗ್ತಾ ಇದೆ. ಅನೇಕ ಆಗ್ಬೇಕಾದಂತಹ ಕೆಲಸಗಳು ಆಗದೇ ಇರುವಂತಹ ಸ್ಥಿತಿಗೆ ಬಂದಿದೆ. ಇದು ಕೇವಲ ಸಿರ್ಸಿಯ ಜನಕ್ಕಲ್ಲ, ಇಡೀ ನಮ್ಮ ಜಿಲ್ಲೆಯ ಜನಕ್ಕೆ ನೋವು ಉಂಟು ಮಾಡಿದೆ. ನಮ್ಮ ಜಿಲ್ಲೆಯಲ್ಲಿ ಕರಾವಳಿ ಭಾಗದಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಆಗಲೇಬೇಕು ಅಂತ ಜಿಲ್ಲೆಯ ಜನರ ಹೋರಾಟ ಇದ್ದೇ ಇದೆ. ಅದೆಲ್ಲವೂ ಆಗೋದಕ್ಕೆ ಬೇಕಾದಂತಹ ಪ್ರಯತ್ನವನ್ನ ನಾವೆಲ್ಲ ಜೊತೆ ಸೇರಿ ಮಾಡ್ತಾನೆ ಇದ್ದೇವೆ. ಸ್ಥಳ ನೋಡಿ ಅದಕ್ಕೆ ಬೇಕಾದಂತ ಪ್ರಕ್ರಿಯೆಗಳಿಗೆಲ್ಲ ಚಾಲನೆ ನಾವು ಕೊಟ್ಟಂತವ್ರು ಇದ್ದೇ ಇದೆ. ತಾಲೂಕುಗಳಿಗೆ ಅನ್ವಯ ಆಗುವಂತೆ ಈ ಶಿರಸಿಯ ಆಸ್ಪತ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಇದು ಆಕಸ್ಮಿಕವಾಗಿ ಆಕ್ಸಿಡೆಂಟ್ ಆದಂತವ್ರಿಗಿರ್ಬೋದು, ರೋಗ ರುಜಿನಗೆ ತುತ್ತಾದಂತವ್ರಿಗಿರ್ಬೋದು, ಹಾರ್ಟು ಬೇಕಾದಂತವ್ರಿಗಿರ್ಬೋದು, ತಕ್ಷಣದಲ್ಲಿ ಈ ಆಸ್ಪತ್ರೆಯಲ್ಲಿ ಎಲ್ಲ ಸೌಲಭ್ಯಗಳು ಸಿಗ್ಬೇಕು ಅಂತ ಇದೊಂದು ಬಹಳ ಮಹತ್ವಾಕಾಂಕ್ಷೆಯ ಆಸ್ಪತ್ರೆಯಾಗಿ ನಿರ್ಮಾಣ ಮಾಡೋದಕ್ಕೆ ನಾವೆಲ್ಲ ಒಟ್ಟಾಗಿ ಪ್ರಯತ್ನ ಮಾಡಿದ್ದೇವೆ. ಆದ್ರೆ ಒಟ್ಟಾರೆಯಾಗಿ ಈ ಆಸ್ಪತ್ರೆಯ ಕೆಲಸ ನಿಂತೋಗ್ಬಿಡುತ್ತೇನೋ ಅನ್ನುವಂತ ಒಂದು ವಾತಾವರಣವನ್ನ ಸಹ ಸೃಷ್ಟಿ ಮಾಡಿದ್ದನ್ನ ನಾವು ನೋಡಬಹುದು. ಈಗ ಆಮೆಗತಿಯಲ್ಲಿ ನಡೀತಾ ಇದೆ. ಆದ್ರೆ ರಾಜ್ಯ ಸರ್ಕಾರ ಮಂಜೂರಾತಿಯನ್ನ ಯಾವ ಹಿನ್ನೆಲೆಯಲ್ಲಿ ಮಾಡಿದ್ದಾರೋ ಅದೇ ಹಿನ್ನೆಲೆಯಲ್ಲೇ ಅದನ್ನ ಪೂರ್ಣಗೊಳಿಸೋ ಕೆಲಸ ಮಾಡಲೇಬೇಕು ಅಂತ ನಾನು ಆಗ್ರಹಿಸ್ತೇನೆ. ಅಂತಲೋ ಅದು 250 ಬೆಡ್ ಆಸ್ಪತ್ರೆ ಅಂತಲೋ ಅದಕ್ಕೆ ಆ ಫ್ಯಾಕಲ್ಟಿ ಬರೋದಿಲ್ಲ ಈ ಫ್ಯಾಕಲ್ಟಿ ಬರೋದಿಲ್ಲ ಅಂತಲೋ ಸಮಸ್ಯೆ ಮಾಡ್ಲಿಕ್ಕೆ ಹೋಗ್ಬಾರ್ದು. ಇದು ಆರೋಗ್ಯದ ವಿಷಯ. ಸರ್ಕಾರ ಆರೋಗ್ಯಕ್ಕೆ ತನ್ನ ಮೊದಲ ಆದ್ಯತೆಯನ್ನ ಕೊಡಬೇಕು. ಹಾಗಾಗಿ ನಾವು ಅದನ್ನು ಆಗ್ರಹಪೂರ್ವಕವಾಗಿ ಇಲ್ಲಿ ನಡೀತಾ ಇರುವಂತಹ ಈ ಉಪವಾಸ ಸತ್ಯಾಗ್ರಹಕ್ಕೆ ಬಂದು ಬೆಂಬಲಿಸಿ ನಿಮ್ಮತ್ರ ಆಗತ್ತಾ ಬೇಗ ಮಾಡಿ, ಜನರ ಅಪೇಕ್ಷೆಯಂತೆ ನಿರೀಕ್ಷೆಯಂತೆ ಅದನ್ನು ಮಾಡಿ. ಆಗ್ಲಿಲ್ವಾ ಅದನ್ನು ಕೆಡಿಸ್ಲಿಕ್ಕೆ ಹೋಗ್ಬೇಡಿ, ಮುಂದ್ ನಾವಾದ್ರೂ ಅದನ್ನ ಬಂದು ಸರಿ ಮಾಡ್ತೇವೆ ಅನ್ನೋ ಮಾತನ್ನ ಸ್ಪಷ್ಟವಾಗಿ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ನಡೀತಾ ಇದೆ, ಖಾಸಗಿ ವಲಯದಿಂದಲೂ ಪ್ರಯತ್ನಗಳು ನಡೀತಾ ಇರೋದನ್ನ ನಾವು ನೋಡಿದೀವಿ. ಡಾಕ್ಟರ್ ಜಿ ಜಿ ಹೆಗ್ಡೆ ತಂಡದವರು ಅದಕ್ಕೆ ಬೇಕಾದಂತ ಒಂದು ಆಸ್ಪತ್ರೆಯನ್ನು ಮಾಡಬೇಕು ಅನ್ನೋ ಪ್ರಯತ್ನ ಮಾಡ್ತಿರೋದು ನೋಡಿದೀವಿ. ಜಿಲ್ಲೆಯಲ್ಲಿ ಆಸ್ಪತ್ರೆಗಳ ಸೌಲಭ್ಯ ಚೆನ್ನಾಗಿ ಆಗ್ಬೇಕು, ಅದಕ್ಕಾಗಿ
ವಿಷಯದಲ್ಲಿ ನಾವೆಲ್ಲರೂ ನಮ್ಮ ನೆಚ್ಚಿನ ಸಂಸದರಾದಂತ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸರ್ ಅವರು, ಎಲ್ಲ ನಮ್ಮ ಪದಾಧಿಕಾರಿಗಳು ಇವತ್ತಿನ ಒಂದು ಮೀಟಿಂಗಿಗೆ ಬಂದಿದ್ವಿ ನಾವು. ಇಲ್ಲಿ ಈ ಒಂದು ಉಪವಾಸ ಸತ್ಯಾಗ್ರಹ ನಡೀತಾ ಇರುವಂತದ್ದು ಅದು ನಮ್ಮ ಜಿಲ್ಲೆಯ ಜನತೆ ಸಲುವಾಗಿ ಅಂತ ಅರ್ಥಕೊಂಡ ಮೇಲೆ ನಾವೆಲ್ಲರೂ ಇಲ್ಲಿ ಭಾರತೀಯ ಜನತಾ ಪಾರ್ಟಿ ಎಲ್ಲ ಪದಾಧಿಕಾರಿಗಳು ಇಲ್ಲಿ ಉಪಸ್ಥಿತರಿದ್ದು ಅವರಿಗೆ ನಾವು ಸಪೋರ್ಟ್ ಅಷ್ಟೇ ಅಲ್ಲ, ಜನರಿಗೂ ಸಪೋರ್ಟ್ ಮಾಡ್ಲಿಕ್ಕೆ. ಮತ್ತೆ ಈ ಒಂದು ಪರವಾಗಿ ಹೇಳುವುದಂದ್ರೆ, ನಮ್ಮ ಸಭಾಧ್ಯಕ್ಷರು ಆದಾಗ, ನಮ್ಮ ಕಾಗೇರಿ ಸರ್ ಇದ್ದಾಗ ನಮ್ಮ ಜಿಲ್ಲೆಯ ಒಂದು ಕೂಗಿತ್ತು. ಆ ಜಿಲ್ಲೆಯ ಕೂಗೇನೆಂದ್ರೆ, ನಮ್ಮ ಜಿಲ್ಲೆಯಲ್ಲಿ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗ್ಬೇಕು. ಒಂದಲ್ಲ, ಅನೇಕ ಕಡೆ, ಈ ಘಟ್ಟದ ಮೇಲೆ, ಘಟ್ಟದ ಕೆಳಗಡೆ, ಈ ಎಲ್ಲ ಭಾಗದಲ್ಲೂ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗ್ಬೇಕನ್ನೋದು.
ಅಡಿಕೆ ಬೆಳೆ ವಿಮೆ ರೈತರ ಖಾತೆಗೆ ಜಮಾ ಮಾಡುವಂತೆ ಸರ್ಕಾರಕ್ಕೆ ಆಗ್ರಹಿಸಿ ತೋಟಗಾರಿಕೆ ಇಲಾಖೆಗೆ ಚಾವಿ ಜಡಿಯಲು ಮುಂದಾಗಿದ್ದ ರೈತರಿಗೆ ತೋಟಗಾರಿಕಾ ಇಲಾಖೆಯ ಅಧಿಕಾರಿಗಳು ಮತ್ತು ವಿಮಾ ಕಂಪನಿಗಳು ಜನವರಿ 16ಕ್ಕೆ ಅಂತಿಮ ನಿರ್ಧಾರ ತಿಳಿಸುವುದಾಗಿ ಭರವಸೆ ನೀಡಿದರು. ರೈತರು ಪ್ರತಿಭಟನೆ ಹಿಂದಕ್ಕೆ ಪಡೆದರು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಕಾರ್ಯದರ್ಶಿ ರಾಘವೇಂದ್ರ ಎಂ ನಾಯ್ಕ್ ಬೆಳಲೆ ನೇತೃತ್ವದಲ್ಲಿ ನಡೆಸಲಾದ ಪ್ರತಿಭಟನೆಯಲ್ಲಿ ಸಾಕಷ್ಟು ರೈತರು ಪಾಲ್ಗೊಂಡು ವಿಮಾ ಕಂಪನಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಹೇಳಿದ್ರೆ, ಉತ್ತರ ಕನ್ನಡ ಜಿಲ್ಲೆ ರೈತರಿಗೆ ನೀವು ಬೆಳೆ ವಿಮೆನ ತುಂಬೋದಕ್ಕೆ ಸ್ವಲ್ಪ ದಿನ ಕಾಲಾವಕಾಶ ಹೆಚ್ಚಿಗೆ ಮಾಡಿದ್ರಿ, ಅದು ನಮಗೆ ಗೊತ್ತಿರೋ ವಿಷಯನೇ. ಆದ್ರೆ ನಾವೆಲ್ಲ ಜಿಲ್ಲೆಗಳಲ್ಲಿ ನೋಡಿದಾಗ ಸಮಯಕ್ಕೆ ಸರಿಯಾಗಿ ಅವ್ರಿಗೆ ಬೆಳೆ ವಿಮೆ ಬಂದಿದೆ. ನಮ್ಮ ರೈತರಿಗೆ ಇನ್ನೂ ತನಕ ಬೆಳೆ ವಿಮೆ ಬರಲಿಲ್ಲ. 22, 23 ಅತಿವೃಷ್ಟಿ, 23, 24 ಬರಗಾಲ, 24, 25 ಈಗ ಎದುರಿಸ್ತಾ ಇದ್ದೀವಿ. ಟೋಟಲಿ ಹೇಳ್ಬೇಕಂದ್ರೆ ರೈತರು ಇವತ್ತು ಏನು ಹವಾಮಾನ ಆಧಾರಿತ ಬೆಳೆಗಳು ಏನಿದಾವೆ ಇವ್ಯಾವೂ ರೈತರ ಕೈ ಹಿಡಿತಾ ಇಲ್ಲ. ಆ ಕಾರಣಕ್ಕಾಗಿ ನಾವು ಪ್ರತಿ ವರ್ಷ ನಮ್ಮೆಲ್ಲ ರೈತರು ಸಮಯಕ್ಕೆ ಸರಿಯಾಗಿ ಪ್ರೀಮಿಯಂ ಅನ್ನ ತಿಂಗಳ ಪ್ರತಿ ವರ್ಷ ಸರಿಯಾಗಿ ತುಂಬ್ತಾ ಬಂದ್ರು ಕೂಡ ಅದರಿಂದ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ. ಈಗಾಗಲೇ ನಮ್ಮ ರೈತ ಸಂಘದ ಸದಸ್ಯರು, ನಮ್ಮೆಲ್ಲ ರೈತ ಬಾಂಧವರು 2-3 ಸಲ ನಾವು ಎಸಿ ಅವರಿಗೆ, ತಹಸೀಲ್ದಾರ್
ನಮ್ಮ ರೈತರಿಗೆ ಸಿದ್ದಾಪುರದಿಂದ ಕೂಡ ನಮ್ಮ ಸ್ನೇಹಿತರು ಬೆಳೆ ವಿಮೆ ಹಣವನ್ನು ಹಾಕದೇ ಇದ್ರೆ ನಾವು ಹೆದ್ದಾರಿ ತಡೆದು ಪ್ರತಿಭಟನೆ ಮಾಡೋದಲ್ಲದೆ ಉಗ್ರ ಪ್ರತಿಭಟನೆಯನ್ನ ನಮ್ಮ ರೈತರು ಒಡಗೂಡಿ ಮಾಡ್ತೀವಿ ಅನ್ನೋ ಎಚ್ಚರಿಕೆ.
ಬೇಕು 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 ಬೇಕು. ಆ ಅಮೌಂಟ್ ಹೇಳಿಕ್ಕಾಗಲ್ಲ ನಿಮ್ಗೆ, ಎಷ್ಟು ಕೊಡ್ತೀವಿ ಅಂತ, ಇಷ್ಟು ಪರ್ಸೆಂಟೇಜ್ ಇಷ್ಟು ಅಂತ ಬರ್ಸ್ಕೊಂಡಿರ್ತೀವಿ. ಅಲ್ಲ, ನಿಮ್ ಕ್ಲಿಯರ್ ಆಗಿದೆ. ಅಲ್ಲ, ಕ್ಲಿಯರ್ ಇದೆ ಅವ್ರ ಹತ್ರ. ಅಲ್ಲ, ಮಳೆ ಮಾಪನ ಕೊಡಿ, ಮಳೆ ಮಾಪನ ಕೊಡಿ, ನಿಮ್ಗೆ ಗೊತ್ತಿತ್ತು, ಮಳೆ ಮಾಪನ ಕೊಡಿ. ಅಲ್ಲ, ಮಳೆ ಮಾಪನ ಕೊಡುವ ನೀವು 1%.
ಏನು ಮಾತಾಡೋದು ಬೇಡ, ಅವ್ರಿಬ್ರು ಕೂಡಿ ಹಾಕೋಣ, ಮೇಲೆ ಆಫೀಸರ್ ಬಗೆಹರಿಸ್ತಾರೆ.
ಅಲ್ಲ, ಮಳೆ ಮಾಪನ.
ಪಾಪ ಅವ್ರಿಗೆ ಏನೋ ಮಾತಾಡೋದು ಸಂಬಂಧಪಟ್ಟವ್ರು ಬರ್ಲಿ.
ಸಚಿವ ಜಮೀರ್ ಅಹಮದ್ ಖಾನ್ ಕ್ಷೇತ್ರದಲ್ಲಿ ಕೊಟ್ಟಿಗೆಯಲ್ಲಿ ಕಟ್ಟಿದ ಹಸುವಿನ ಕೆಚ್ಚಲನ್ನು ಕೊಯ್ದ ಬೀಭತ್ಸ ಘಟನೆಯನ್ನು ಬಿಜೆಪಿ ಉಗ್ರವಾಗಿ ಖಂಡಿಸುತ್ತದೆ. ಇದೊಂದು ಭಯೋತ್ಪಾದನೆ ಮಾಡಿದ ಕೆಲಸವಾಗಿದ್ದು, ಅಲ್ಲಿಂದ ಹಿಂದೂಗಳನ್ನು ಹೆದರಿಸಿ ಓಡಿಸುವ ಹುನ್ನಾರ ನಡೆದಿದೆ. ಕಾಂಗ್ರೆಸ್ ಈ ಘಟನೆಯನ್ನು ಗಂಭೀರವಾಗಿ ಪರಿಗಣಿಸದಿದ್ದರೆ ಪರಿಣಾಮ ಬೇರೆಯಾಗುತ್ತದೆ ಎಂದು ಬಿಜೆಪಿ ರಾಜ್ಯ ಮಾಧ್ಯಮ ವಕ್ತಾರ ಶಿರ್ಸಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಎಚ್ಚರಿಕೆ ನೀಡಿದ್ದಾರೆ.
ಆಸ್ತಿಪಾಸ್ತಿಯನ್ನ ಕಬಳಿಸಬೇಕು ಅನ್ನುವಂಥ ಹುನ್ನಾರಕ್ಕೆ ಬೆದರಿಕೆಯನ್ನು ಒಡ್ಡುವುದಕ್ಕೋಸ್ಕರ ಈ ಹಸುಗಳ ಕೆಚ್ಚಲನ್ನು ಕೊಯ್ದಿರುವಂಥದ್ದು. ನಾವು ಹೇಗೆ ಘಾಸಿಗೊಳಿಸಬೇಕು, ಹಿಂದೂಗಳು ಆ ಪ್ರದೇಶದಿಂದ ಪಲಾಯನ ಮಾಡಬೇಕು ಅನ್ನುವಂತಹ ಏಕೈಕ ಕಾರಣಕ್ಕೋಸ್ಕರ ಈ ಘಟನೆ ನಡೆದಿರುವಂಥದ್ದು. ಆದರೆ ಇದುವರೆಗೂ ರಾಜ್ಯ ಸರ್ಕಾರ ಆ ಕುರಿತಾಗಿ ಯಾವುದೇ ರೀತಿಯಾದಂತಹ ಕ್ರಮವನ್ನು ತೆಗೆದುಕೊಂಡಿಲ್ಲ. ಯಾರೋ ಕಿಡಿಗೇಡಿಗಳು ಮಾಡಿಬಿಟ್ಟಿದ್ದಾರೆ, ನಾನು ಪರ್ಯಾಯವಾಗಿ ಹಸುವನ್ನ ಕೊಡ್ತೀನಿ ಅಂತ ಹೇಳ್ತಾರೆ. ಅವರ ಅಕ್ರಮ ಸಂಪತ್ತಿರಬಹುದು, ನಮಗೆ ಪರ್ಯಾಯ ಹಸುವನ್ನ ಕೊಡಿ ಅಂತ ನಾವು ಕೇಳ್ತಾ ಇಲ್ಲ. ಬದಲಾಗಿ ಹಿಂದೂಗಳ ಭಾವನೆಗೆ, ಹಿಂದೂಗಳ ಅಭದ್ರತೆಯ ಭಾವನೆಗೆ ರಾಜ್ಯ ಸರ್ಕಾರ ರಕ್ಷಣೆಯನ್ನು ಕೊಡಬೇಕು. ರಾಜ್ಯದಲ್ಲಿ ಹೇಗೆ ಕಾನೂನು ಸುವ್ಯವಸ್ಥೆ ಪರಿಸ್ಥಿತಿ ಹದಗೆಟ್ಟಿದೆ ಅನ್ನುವಂಥದ್ದು ಈ ಘಟನೆಯಿಂದ ಪುನರಪಿ ಸಾಬೀತಾಗ್ತಾ ಇದೆ. ಮಾಧ್ಯಮದ ಗಮನಕ್ಕೆ ತರ್ತಾ ಇದ್ದೀನಿ. ಈ ಹಿಂದೆ ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತದ ಅಡಿಯಲ್ಲಿ ಮಾನವೀಯತೆಯ ಲವಲೇಶ ಕೂಡ ಇಲ್ಲದೆ ಹೋದ ರೀತಿಯಲ್ಲಿ ಸರ್ಕಾರ, ಆಡಳಿತ ವ್ಯವಸ್ಥೆ, ಗೃಹ ಇಲಾಖೆ, ಕಾನೂನು ಸುವ್ಯವಸ್ಥೆ ಕುಸಿದು ಹೋಗಿರೋದರ ಕುರಿತಾಗಿ ಮತ್ತು ರಾಜ್ಯದಲ್ಲಿ ಯಾವ ರೀತಿ ಜನವಿರೋಧಿ ಸರ್ಕಾರ ದಿನೇ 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 ತನ್ನ ತಾಂಡವ ನೃತ್ಯವನ್ನು ತೋರಿಸ್ತಾ ಇದೆ ಅನ್ನೋದ್ರ ಕುರಿತಾಗಿ ಮಾಧ್ಯಮದ ಗಮನವನ್ನು ಸೆಳೆಯೋದಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿಯನ್ನು ಚಾಮರಾಜಪೇಟೆಯ ಅತ್ಯಂತ ಹೃದಯ ಭಾಗದಲ್ಲಿ, ಅದರಲ್ಲೂ ಕುಖ್ಯಾತಿಯನ್ನು ಪಡೆದಿರುವಂತಹ ಸಚಿವ ಜಮೀರ್ ಅಹಮದ್ ಖಾನ್ ಅವರ ಕ್ಷೇತ್ರದಲ್ಲಿ ಯಾವ ರೀತಿ ಭಯೋತ್ಪಾದಕ ಚಟುವಟಿಕೆ ಮಿತಿ ಮೀರ್ತಾ ಇದೆ ಅನ್ನುವ ಒಂದು ಘಟನೆಯನ್ನು ಇವತ್ತು ನಾನು ನಿಮ್ಮ ಮುಂದೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಕಟ್ಟಿದ್ದಂತಹ ಎರಡು ಹಸುಗಳ ಕೆಚ್ಚಲನ್ನ ಕೊಯ್ದು ರಾಕ್ಷಸಿ ಕೃತ್ಯವನ್ನ ಮೆರೆದಿರೋದ್ರ ಕುರಿತಾಗಿ ನೀವೆಲ್ಲರೂ ಕೂಡ ಗಮನಿಸಿದ್ದೀರಿ. ನಿಮ್ಮ ಮನವೂ ಕೂಡ ಖಂಡಿತವಾಗಿ ಘಟನೆಯಿಂದ ಮನ ಕಲಕಿರುತ್ತೆ ಅನ್ನುವ.
ಉತ್ತರ ಕನ್ನಡ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗಾಗಿ ಸೂಕ್ತ ಯೋಜನೆಗಳನ್ನು ರೂಪಿಸಿ ಅಭಿವೃದ್ಧಿಪಡಿಸಬೇಕೆಂದು ಸರ್ಕಾರಕ್ಕೆ ಆಗ್ರಹಿಸಿ ಜಿಲ್ಲಾ ಜನಪರ ಸಂಘಟನೆಗಳ ಒಕ್ಕೂಟ ಉತ್ತರ ಕನ್ನಡ ಇವರಿಂದ ಸಹಾಯಕ ಆಯುಕ್ತರ ಮೂಲಕ ಮನವಿ ಸಲ್ಲಿಸಲಾಯಿತು. ಒಕ್ಕೂಟದ ಜಿಲ್ಲಾಧ್ಯಕ್ಷ ನಾಗೇಶ್ ನಾಯ್ಕ್ ಕಾಗಲ್ ನೇತೃತ್ವದಲ್ಲಿ ಮನವಿ ಸಲ್ಲಿಸಲಾಯಿತು.
ಅಭಿವೃದ್ಧಿಪಡಿಸಲು ಮನವಿ. ನೈಸರ್ಗಿಕ ಸೊಬಗಿನಿಂದ ಕಂಗೊಳಿಸುತ್ತಿರುವ ಉತ್ತರ ಕನ್ನಡ ಜಿಲ್ಲೆಯು ರಾಜ್ಯದಲ್ಲಿ ಅತ್ಯಂತ ವೈಶಿಷ್ಟ್ಯಪೂರ್ಣವಾದುದಾಗಿದೆ. ವೈವಿಧ್ಯತೆಯಿಂದ ಕೂಡಿದ ಅರಬ್ಬಿ ಸಮುದ್ರದ ಕರಾವಳಿ ತೀರ, ಮಲೆನಾಡು, ಅರೆಮಲೆನಾಡು ಪ್ರದೇಶ, ಐತಿಹಾಸಿಕ ಪ್ರಸಿದ್ಧತೆಯ ಪಂಪನ ಬನವಾಸಿ, ಸೋದೆ ಆಳ್ವಿಕೆಯ ಶಿಲಾಶಾಸನಗಳು, ಗೋಕರ್ಣದ ಮಹಾಬಲೇಶ್ವರ, ಜಾಗೃತ ಶಕ್ತಿಪೀಠ ಮಾರಿಕಾಂಬ ದೇವಾಲಯ, ಮುರುಡೇಶ್ವರ, ಇಡಗುಂಜಿ ಗಣಪತಿ, ಸದಾ ಹಸಿರಿನಿಂದ ಕೂಡಿರುವ ಸಹ್ಯಾದ್ರಿ ಗುಡ್ಡ ಬೆಟ್ಟಗಳು, ಜಲಪಾತಗಳು, ಪಕ್ಷಿಧಾಮಗಳು, ಕೋಟೆಗಳು, ಗುಹೆಗಳು ಮುಂತಾದವು ಪ್ರವಾಸೋದ್ಯಮ ಬೆಳವಣಿಗೆಗೆ ಅತ್ಯಂತ ಪೂರಕವಾಗಿ ದಿವ್ಯ ನಿರ್ಲಕ್ಷ್ಯಕ್ಕೊಳಪಟ್ಟ ಸುದೀರ್ಘ ಜನಪ್ರತಿನಿಧಿತ್ವ ಮತ್ತು ಆಡಳಿತಶಾಹಿ ಮುಂದುವರಿಕೆಯ ಪರಿಣಾಮ ಇಂದು ಸಮಸ್ಯೆಗಳ ಆಗರವಾಗಿ ಪರಿವರ್ತಿತವಾಗಿದೆ. ಒಂದನೇದು, 70,000ಕ್ಕೂ ಅಧಿಕ ಅರಣ್ಯವಾಸಿ ಕುಟುಂಬಗಳ ಹಕ್ಕೊತ್ತಾಯ, ಸುಸಜ್ಜಿತ ಆಸ್ಪತ್ರೆ ಹಾಗೂ ಉನ್ನತ ಆರೋಗ್ಯ ಸೌಲಭ್ಯ ವಂಚಿತ ಜನ ಸಾಮಾನ್ಯರು, ದಿಕ್ಕು ದೆಸೆ ಕಾಣದೆ ಸಾಗಿರುವ ಈ ಸ್ವತ್ತು ಈ ಖಾತಾ ಸಮಸ್ಯೆ, ಕಳೆದ 11 ವರ್ಷಗಳಿಂದ ಆಮೆಗತಿಯಲ್ಲಿ ಸಾಗಿ ಬಂದಿರುವ ರಾಷ್ಟ್ರೀಯ ಹೆದ್ದಾರಿ 66ರ ಅಪೂರ್ಣ, ಅವೈಜ್ಞಾನಿಕ ಮತ್ತು ಕಳಪೆ ಕಾಮಗಾರಿಗಳ ಜೊತೆಗೆ ಅನುಚಿತ ಟೋಲ್ ವಸೂಲಾತಿಗಿಳಿದಿರುವ IRB ಕಂಪನಿಯ ಹಗಲು ದರೋಡೆ, ತೀವ್ರವಾಗಿ ಹೆಚ್ಚುತ್ತಿರುವ ನಿರುದ್ಯೋಗದಿಂದ ಪರಿತಪಿಸುತ್ತಿರುವ ಯುವ ಸಮುದಾಯ, ಕೈಗಾ ಸೀಬರ್ಡ್ ನೌಕಾನೆಲೆ ಯೋಜನೆಗಳ ನಿರಾಶ್ರಿತರ ಭೂಸ್ವಾಧೀನ ಪರಿಹಾರ ಮತ್ತು ಶಾಶ್ವತ ನೆಲೆ ಪರಿಹಾರಗಳಂತಹ 10 ಹಲವು ಸಮಸ್ಯೆಗಳು ಜಟಿಲವಾಗಿ ಮಾರ್ಪಟ್ಟು ಕಿತ್ತು ತಿನ್ನುತ್ತೇವೆ. ಸರ್, ಇದು ನಾವು ಅದೇ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ತಮ್ಮ ಮೂಲಕ ಇದನ್ನು ಟಿಕ್ ಹಾಕದಿತ್ತು ನೋಡಿ ಮುಖ್ಯಮಂತ್ರಿ. ಸ್ವಲ್ಪ ಬಂಬಿಗೆ ಅವರು ಈ ಕಡೆ.
ಶಿರಸಿ ಕುಮಟಾ ರಸ್ತೆ ಕಾಮಗಾರಿ ಆಮೆಗತಿಯಲ್ಲಿ ಸಾಗುತ್ತಿದ್ದು, ಜಿಲ್ಲಾಧಿಕಾರಿಗಳು ನಿಗದಿಪಡಿಸಿದ ಸಮಯದಲ್ಲಿ ಮುಗಿಸಲು ಸಾಧ್ಯವೇ ಇಲ್ಲ ಎನ್ನುವ ಮಾತುಗಳು ಸಾರ್ವಜನಿಕರಿಂದ ದಟ್ಟವಾಗಿ ಕೇಳಿಬರುತ್ತಿದೆ. ಇಲ್ಲಿ ಕಾಮಗಾರಿ ಜವಾಬ್ದಾರಿ ವಹಿಸಿಕೊಂಡಿರುವ ಆರ್ಎನ್ಎಸ್ ನಿರ್ಲಕ್ಷ್ಯತನವೋ ಅಥವಾ ಜಿಲ್ಲಾಡಳಿತ ನಿರ್ಲಕ್ಷ್ಯತನವೋ ಎಂಬುದನ್ನು ಸಾರ್ವಜನಿಕರಿಗೆ ಸ್ಪಷ್ಟಪಡಿಸಬೇಕಿದೆ. ಸಂಸದ ಕಾಗೇರಿಯವರು ಕೆಲ ದಿನಗಳ ಹಿಂದೆ ಕಾಮಗಾರಿ ನಡೆಯುತ್ತಿರುವ ಸ್ಥಳಕ್ಕೆ ಭೇಟಿ ನೀಡಿ ಆರ್ಎನ್ಎಸ್ ಇಂಜಿನಿಯರ್ಸ್ಗಳಿಗೆ ಸ್ಥಳಕ್ಕೆ ಕರೆದು ನಿಗದಿಪಡಿಸಿದ ಸಮಯದಲ್ಲಿ ಕೆಲಸ ಮುಗಿಸಲು ಸೂಚನೆ ನೀಡಿ ಬಂದರೂ ಕಾಮಗಾರಿ ಮಾತ್ರ ಮಂದಗತಿಯಲ್ಲಿ ಸಾಗುತ್ತಿದೆ. ಹಾಗಾದರೆ ಆರ್ಎನ್ಎಸ್ ಇವರಿಗೆ ಕಿವಿ ಹಿಂಡುವರಾದರೂ ಯಾರು? ಈಗಾಗಲೇ ಈ ರಸ್ತೆಯಲ್ಲಿ ಸಾಗುತ್ತಿದ್ದ ಪ್ರಯಾಣಿಕರಿಗೆ, ವಾಹನದಾರರಿಗೆ ಬದಲಿ ಮಾರ್ಗ ಹೇಳಿದ್ದರಿಂದ ಅವರು ಹೈರಾಣಾಗಿ ಹೋಗಿದ್ದು, ಮಂದಗತಿಯ ಕಾಮಗಾರಿಯಿಂದ ಜಿಲ್ಲಾಡಳಿತಕ್ಕೆ ಹಿಡಿಶಾಪ ಹಾಕುವಂತಾಗಿದೆ. ಕಾಮಗಾರಿಗೆ ಬಳಸುತ್ತಿರುವ ನೂತನ ತಂತ್ರಜ್ಞಾನದ ವಾಹನಗಳು ಕೂಡ ಕೆಟ್ಟು ನಿಂತಿರುವುದು ಕೂಡ ಕಾಮಗಾರಿಯ ವಿಳಂಬಕ್ಕೆ ಕಾರಣವಂತೆ. ಅದೇನೇ ಇದ್ದರೂ ಕೂಡ ಮಾತಿನಂತೆ ಕಾಮಗಾರಿ ಪೂರ್ಣಗೊಳಿಸುವುದು ಆರ್ಎನ್ಎಸ್ ಅವರ ಜವಾಬ್ದಾರಿ. ಆದ್ದರಿಂದ ಜಿಲ್ಲಾಧಿಕಾರಿಗಳು ಶಿರಸಿ ಕುಮಟಾ ರಸ್ತೆ ಕಾಮಗಾರಿ ಬಗ್ಗೆ ಕಟ್ಟೆಚ್ಚರ ವಹಿಸಬೇಕೆಂದು ಸಾರ್ವಜನಿಕರು ಕಳಕಳಿಯಿಂದ ಆಗ್ರಹಿಸಿದ್ದಾರೆ. ಯಾವುದೇ ಸಭೆ, ಸಮಾರಂಭ, ಮಂಗಲ ಕಾರ್ಯ ಯಶಸ್ವಿಯಾಗಬೇಕು ಎಂದರೂ ಊಟೋಪಚಾರ ವ್ಯವಸ್ಥೆಯೇ ಕಾರಣ. ಈ ನಿಟ್ಟಿನಲ್ಲಿ ಬಾಣಸಿಗರ ಶ್ರಮ ಅಭಿನಂದನೀಯ. ಅದನ್ನು ಸಮಾಜ ಕೂಡ ಗುರುತಿಸಿ ಗೌರವಿಸುವ ಕಾರ್ಯ ಹೆಚ್ಚಬೇಕು ಎಂದು ಶ್ರೀ ಕ್ಷೇತ್ರ ಹೊರನಾಡಿನ ಧರ್ಮಕರ್ತ ಭೀಮೇಶ್ವರ್ ಜೋಶಿ ಹೇಳಿದರು. ಅವರು ತಾಲೂಕಿನ ಯಡಳ್ಳಿಯ ಸುಕರ್ಮ ಯಾಗಶಾಲೆಯಲ್ಲಿ ರವಿವಾರ ಬಾಣಸಿಗರ ಸಮಾವೇಶ ಹಾಗೂ ಅನ್ನಪೂರ್ಣೇಶ್ವರಿ ಭಾವಚಿತ್ರ ಅನಾವರಣಗೊಳಿಸಿ ಮಾತನಾಡಿದರು. ವೇದಿಕೆಯಲ್ಲಿ ಜ್ಯೋತಿಷಿ ವಿಡಿ ಭಟ್ ಕರಸುಳ್ಳಿ, ಹಿರಿಯ ವೈದಿಕ ದತ್ತಾತ್ರೇಯ ಭಟ್ ಕರಸುಳ್ಳಿ, ಪದ್ಮಾವತಿ ಭಟ್, ರಾಜೇಶ್ವರಿ ಜೋಶಿ ಹೊರನಾಡು ಇತರರು ಉಪಸ್ಥಿತರಿದ್ದರು. ಜನಾರ್ದನ್ ಆಚಾರ್ಯ ಯಡಹಳ್ಳಿ ನಿರ್ವಹಿಸಿದರು. ಸಮಾವೇಶದಲ್ಲಿ ಶಿರಸಿ, ಸಿದ್ದಾಪುರ, ಯಲ್ಲಾಪುರ ಭಾಗದಿಂದ 350ಕ್ಕೂ ಅಧಿಕ ಬಾಣಸಿಗರು ಭಾಗವಹಿಸಿದರು. ಆಕಸ್ಮಿಕವಾಗಿ ಸಂಭವಿಸುವ ಬೆಂಕಿ ಅವಘಡವನ್ನು ಹೇಗೆ ತಪ್ಪಿಸಬಹುದೆನ್ನುವುದರ ಬಗ್ಗೆ ಅಗ್ನಿಶಾಮಕ ಠಾಣೆಯ ಸಿಬ್ಬಂದಿಗಳಿಂದ ಪೊಲೀಸ್ ಮೈದಾನದಲ್ಲಿ ತರಬೇತಿ ನೀಡಲಾಯಿತು. ಮನುಷ್ಯನಾದವನಿಗೆ ಸಮಾಜ ದೊಡ್ಡದು. ಸಮಾಜ ಇಲ್ಲದೆ ನಾವೇನು ಮಾಡಲು ಸಾಧ್ಯವಿಲ್ಲ. ನಾವು ನಮ್ಮ ಸಮಾಜದ ಋಣ ತೀರಿಸಬೇಕೆಂದರೆ ನಮ್ಮ ಕೊಡುಗೆ ನೀಡಲೇಬೇಕೆಂದು ಕಾರವಾರ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ನಿರ್ದೇಶಕ ಮತ್ತು ಡೀನ್ ಡಾಕ್ಟರ್ ಗಜಾನನ್ ನಾಯಕ್ ಹೇಳಿದರು. ಅವರು ರವಿವಾರ ಸಂಜೆ ಇಲ್ಲಿನ ಟಿಎಂಎಸ್ ಸಭಾಭವನದಲ್ಲಿ ನಾಡವರ ಶ್ರೀ ವೆಂಕಟೇಶ್ವರ ಸಾಂಸ್ಕೃತಿಕ ಸಂಘ ಶಿರ್ಸಿಯಿಂದ ಆಯೋಜಿಸಿದ ನಾಡವರ ಸಾಂಸ್ಕೃತಿಕ ಸಂಭ್ರಮ ಶ್ರೀಮತಿ ಮಮತಾ ಪ್ರತಿಭಾ ಪುರಸ್ಕಾರ, ಸಾಧಕರಿಗೆ ಸನ್ಮಾನ ಹಾಗೂ ಸೇವಾ ನಿವೃತ್ತರಿಗೆ ಗೌರವ ಅರ್ಪಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸಮಾಜದ ಸಾಧಕರಾದ ಮುಖ್ಯಮಂತ್ರಿ ಪದಕ ಪುರಸ್ಕೃತ ಮಂಜುನಾಥ್ ವಿನಾಯಕ್, ಕೆಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಮೋಹನ್ ದಾಸ್ ನಾಯಕ್, ಉತ್ತಮ ಉಪನ್ಯಾಸಕ ರಾಜ್ಯ ಪ್ರಶಸ್ತಿ ಪುರಸ್ಕೃತ ವಸಂತ್ ಕೆ ನಾಯಕ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಉತ್ತಮ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಇದೇ ಸಂದರ್ಭದಲ್ಲಿ ಪ್ರತಿಭಾ ಪುರಸ್ಕಾರ ನೀಡಲಾಯಿತು.
ನೀವು ಓದಿದ್ರಷ್ಟೇ ಜೀವನದಲ್ಲಿ ಒಳ್ಳೆಯದಾಗುತ್ತೆ. ಎಲ್ಲಕ್ಕಿಂತ ಇಂಪಾರ್ಟೆಂಟ್ ನಮಗೆ ನಾವು ಪ್ರೀತಿ ಮಾಡ್ಕೊಳ್ಬೇಕು, ನಮ್ಮ ತಂದೆ ತಾಯಿನ ಪ್ರೀತಿ ಮಾಡಬೇಕು. ಅಲ್ಟಿಮೇಟ್ಲಿ ನಾವು ಸಮಾಜನೂ ಪ್ರೀತಿ ಮಾಡ್ತೇವೆ. ಯಾರೋ ಮಾತಾಡ್ತಾ ಅಂದರು, ನಮ್ಮ ರವಣ್ಣ ಅಂದ ಒಂದು ಸಣ್ಣ ಮಿಸ್ಟೇಕ್ ಮಾಡಿದರು. ನನ್ನ ಅಪ್ಪ 99 ಡೆತ್ ಆಯಿತು ಲಾಸ್ಟ್ ಇಯರ್. ನನ್ನ ತಾಯಿ ಜೊತೆಗಿದ್ದಾರೆ, 92.
ಬೆಂಗಳೂರಲ್ಲಿ ಕನ್ವಿನ್ಸ್ ಮಾಡಿದ್ದೀನಿ ನಾನು. ಇವತ್ತಿಗಿದೆ, ಆರಾಮಿದ್ದಾರೆ. ಅದೊಂದು ಮತ್ತೊಂದು ಒನ್ಸ್ ಅಗೇನ್ ನಮ್ಮ ಜೀನ್ಸ್, ವೆರಿ ಸ್ಟ್ರಾಂಗ್ ಜೀನ್ಸ್. 92 ಇದ್ದಾರೆ, ನನ್ನ ಜೊತೆಗೇನಿದ್ದಾರೆ. ನಾವು ನಾಲ್ಕು ಮಕ್ಕಳು, ನಾನು ಕೊನೆ ಮಗ. ನಮ್ಮ ಜೀನ್ಸ್ ಸ್ಟ್ರಾಂಗ್.
ಲಾರಿ ಮತ್ತು ಬೈಕ್ ನಡುವೆ ಸಂಭವಿಸಿದ ಭೀಕರ ರಸ್ತೆ ಅಪಘಾತದಲ್ಲಿ ಬೈಕ್ನಲ್ಲಿದ್ದ ಈರ್ವರು ಸ್ಥಳದಲ್ಲಿಯೇ ಮೃತಪಟ್ಟ ಘಟನೆ ಹಳಿಯಾಳದಲ್ಲಿ ನಡೆದಿದೆ. ಯಲ್ಲಾಪುರದಿಂದ ಹಳಿಯಾಳ ರಸ್ತೆಯ ಡೊಂಕ್ನಾಳ ಸಮೀಪ ಈ ದುರ್ಘಟನೆ ನಡೆದಿದೆ. ಭಗವತಿಯ ಸಿದ್ದು ಬೈರೆ ಜೋರೆ ಹಾಗೂ ಜಾನಾಯ್ಬೆ ಸಕಾರಾಂ ಪಾಂಡೋರ ಮಸೆ ಮೃತಪಟ್ಟವರಾಗಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.